ನಗರದ ತೇರಾಪಂಥ್ ಭವನದಲ್ಲಿ ಸೆ.೧೭ರಂದು ರಕ್ತದಾನ ಅಮೃತ ಮಹೋತ್ಸವ 2.0 ಹೆಸರಿನಲ್ಲಿ ಮೇಘ ರಕ್ತದಾನ ಶಿಬಿರ ನಡೆಯಲಿದೆ ಎಂದು ಅಖಿಲ ಭಾರತೀಯ ತೇರಾಪಂಥ್ ಯುವಕ್ ಪರಿಷತ್ ಪರವಾಗಿ ಜಯಂತ್ ಅವರು ತಿಳಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಮಹಾ ರಕ್ತದಾನ ಶಿಬಿರವು ಕೇವಲ ಕಾರ್ಯಕ್ರಮವಲ್ಲ, ಜೀವದಾನ ನೀಡುವ ಮಹಾಯಜ್ಞವಾಗಿದೆ. ಸಮಾಜದಲ್ಲಿ ಸೇವಾ ಮನೋಭಾವವನ್ನು ಬಿತ್ತುವುದು ಹಾಗೂ ಯುವಕರನ್ನ ಕರುಣೆ ಮತ್ತು ಮಾನವೀಯತೆ ಮಾರ್ಗದಲ್ಲಿ ತರುವ ಪ್ರಯತ್ನ ಇದು. ಪ್ರತಿಯೊಬ್ಬ ಯುವಕರು ಇದರಲ್ಲಿ ಪಾಲ್ಗೊಳ್ಳಬೇಕು. ನಿಮ್ಮ ಒಂದು ಹನಿ ರಕ್ತವೇ ಮತ್ತೊಬ್ಬರಿಗೆ ಬದುಕಿನ ಆಶಾಕಿರಣವಾಗಬಹುದು ಎಂದು ಕರೆಯನ್ನ ನೀಡಿದರು.
ಕೇಳಿಕೊಳ್ಳುತ್ತಾ, ಹಾಸನದಲ್ಲಿ ನಾವು 13 ಕಡೆ 17ನೇ ತಾರೀಕು ಒಂದೇ ದಿನ ಮೆಗಾ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ವಿ. ಆ ಪ್ರೆಸ್ ನೋಟಲ್ಲಿ 14 ಇದೆ. ಅದು ಹೊಸದೇ ಹೊಸದು ಇಂಜಿನಿಯರ್ ಕಾಲೇಜ್ ಆ ದುರಂತ ಆದಮೇಲೆ ಒಂದು ಕ್ಯಾನ್ಸಲ್ ಆಗಿದೆ. ನಾವು ಇದನ್ನು 40 ಇಯರ್ಸ್ ಬ್ಯಾಕಿಂದ ಮಾಡ್ಕೊ ಬರ್ತಾ ಇದ್ವಿ. ಬಟ್ 2012ರಿಂದ ಒಂದೇ ದಿನ ಮಾಡಬೇಕು ಅಂತ ನಮ್ಮ ಗುರುಗಳ ಆಶೀರ್ವಾದ ತಗೊಂಡು 2012ರಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಪ್ರತಿ ವರ್ಷ ಹಾಸನದಲ್ಲಿ ಮೆಗಾ ಬ್ಲಡ್ ಡೊನೇಷನನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು 14-15 ವರ್ಷ ಆಗಿದೆ. ಲಾಸ್ಟ್ ವರ್ಷ ನಾವು 545 ಯೂನಿಟ್ಸ್ ಕಲೆಕ್ಟನ್ನು ಮಾಡಿದ್ದೀವಿ ಹಾಸನದಲ್ಲಿ ಎಲ್ಲರ ಸಹಯೋಗದಿಂದ. ಸೊ ತಾವೆಲ್ಲ ನಮಗೆ 17ನೇ ತಾರೀಕು ಬೆಂಬಲ ಸೂಚಿಸಿ ಬೆಂಬಲ ಕೊಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ನಮ್ಮ ಜೊತೆ ಫೆಡರಲ್ ಬ್ಯಾಂಕ್ ಹಾಸನ್, ರಾಜೀವ್ ಸಮೂಹ ಸಂಸ್ಥೆ, ನವ್ಕೀಸ್ ಕಾಲೇಜ್ ಆಫ್ ಇಂಜಿನಿಯರಿಂಗು, ಹಾರನಹಳ್ಳಿ ರಾಮಸ್ವಾಮಿ ಸಂಸ್ಥೆ, ಸರ್ಕಾರಿ ವಿಜ್ಞಾನ ಕಾಲೇಜು, SDM Ayurvedic college ಮತ್ತು ಆಸ್ಪತ್ರೆ, ಮಲ್ನಾಡ್ college of engineering, south Indian phosphate private limited Mangaluru, central commerce college Hassan, Terapanth Sabhabhavan Sakleshpur, Anjaneya ದೇವಸ್ಥಾನ ಹತ್ತಿರ ಚನ್ನರಾಯಪಟ್ಟಣ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಹೊಳೆ ನರಸೀಪುರ. ಈ 13 ಕ್ಯಾಂಪನ್ನು ನಾವು 17ನೇ ತಾರೀಕು ಇಟ್ಕೊಂಡಿದ್ದೀವಿ. ನಾವು ಅವರು ಇದು ಟೋಟಲ್ಲಿ ಅಂದರೆ ನಂಬಿಕೆ, ಅವರು ಒಳ್ಳೆಯ ಉದ್ದೇಶಕ್ಕೆ ಮಾಡ್ತಾರೆ ಅಂತ. ಹಾಸನದಲ್ಲಿರೋದೇ ನಾಲ್ಕು ಬ್ಲಡ್ ಬ್ಯಾಂಕು.
Blood donation certificate discount. Sir, ಅವ್ರ ಜೊತೆ ಮಾತಾಡಿದ್ದೀವಿ. ಅದು ಏನು ಬ್ಲಡ್ ಡೊನೇಷನ್ ಮಾಡ್ತಾ ಅವ್ರಿಗೆ ಇದು ಕೊಡ್ತಾರಲ್ಲ ಸರ್ಟಿಫಿಕೇಟು, ಆ ಸರ್ಟಿಫಿಕೇಟ್ ಕೊಟ್ಟರೆ ಅವರಿಗೆ ತುಂಬ ಮಿನಿಮಮ್ ಬರೀ ಪ್ರೊಸೆಸಿಂಗ್ ಏನಿದೆ ಅದು ಮಾಡಿಬಿಟ್ಟು ಇದು ಮಾಡ್ತಾರೆ.
ಮಿನಿಮಮ್ ಪ್ರೈಸ್ ತಗೊಂಡು ಕೊಡಬೇಕು ಅಂತ, ಪ್ರೊಸೆಸಿಂಗ್ ಫೀಸ್ ತಗೊಂಡು ಮಾತ್ರ ಕೊಡಿ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತೀಯ ತೇರಾಪಂಥ್ ಯುವಕ್ ಪರಿಷತ್ ಅಧ್ಯಕ್ಷ ನಿತೀಶ್ ಸುರಾನ, ಕಾರ್ಯದರ್ಶಿ ಮನೀಶ್ ಟಾಟೆಡೆ, ವಿಕಾಸ್ ಬನಾನ್ಸಿ, ಹನ್ಮಲ್ ಕೊತಾರಿ, ವಿನಯ್ ಕೊತಾರಿ ಇತರರು ಉಪಸ್ಥಿತರಿದ್ದರು.